ಎಲ್ಲ ನಿವೃತ್ತ ನೌಕರರೇ, ಎಲ್ಲ ಇ ಪಿ ಎಸ್ ನಿವೃತ್ತರೇ, ನಾವೆಲ್ಲರೂ ಕೂಡ ಒಂದೇ ಕುಟುಂಬದ ಸದಸ್ಯರು. ಏನು ನಾವು ನಿವೃತ್ತಿಯಾಗಿ ಸುಮಾರು ಹತ್ತು ಇಪ್ಪತ್ತು ವರ್ಷ ಆಗಿದೆ. ಹತ್ತು ಇಪ್ಪತ್ತು ವರ್ಷಗಳ ಒಂದು ಇದಕ್ಕೆ ಸಂಬಂಧಪಟ್ಟಾಗೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಥಮವಾಗಿ ನಾನು ಕೇಂದ್ರ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯ ಹಾಗೂ ಶ್ರೀಮತಿ ಶೋಭಾ ಕರಂದ್ಲಾಜೆ ಈ ಇಬ್ಬರಿಗೂ ಕೂಡ ನಾನು ಶುಭಾಶಯ ಕೋರ್ತಾ ಇವತ್ತಿನ ಒಂದು ಮೀಟಿಂಗ್ ಅನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಯಾಕೆ ಅಂತ ಅಂದ್ರೆ ಶೋಭಾ ಕರಂದ್ಲಾಜೆ ಅವರು ಕರ್ನಾಟಕದವರು, ಕನ್ನಡತಿ, ಸರಳ ಸ್ವಭಾವದವರು. ಅವರಿಗೆ ಎಲ್ಲ ನಮ್ಮ ಅಂಶಗಳನ್ನು ಕೂಡ ಶ್ರೀ ರಮಾಕಾಂತು ಮತ್ತೆ ನಾವು ಎಲ್ಲ ಮುಖಂಡರು ಹೋಗಿ ಈ ನಾಳೆ ಅಥವಾ ನಾಡಿದ್ದು ಅವರಿಗೆ ಮನವರಿಕೆ ಮಾಡಿಕೊಡ್ತೇವೆ. ಜೊತೆಗೆ ನಾವು ಒಂದು ಮನವಿ ಪತ್ರವನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ ಅವರಿಗೆ. ಮನವಿ ಪತ್ರದಲ್ಲಿ ಕನ್ನಡದಲ್ಲೇ ಮಾತನಾಡಿ, ಕನ್ನಡದಲ್ಲೇ ಎಲ್ಲ ಡ್ರಾಫ್ಟಿಂಗ್ ಮಾಡಿ ಅವರಿಗೆ ನಾವು ಮನವಿ ಪತ್ರದಲ್ಲಿ ನಮ್ಮ ಸಂಕಷ್ಟಗಳನ್ನೆಲ್ಲ ಹೇಳ್ತಾ ಇದ್ದೇವೆ. ಕರ್ನಾಟಕದವರಾಗಿರ್ತಕ್ಕಂಥ ಶ್ರೀ ಶೋಭಾ ಕರಂದ್ಲಾಜೆಯವರು ಮಾನ್ಯ ಕಾರ್ಮಿಕ ಮತ್ತು ಉದ್ಯೋಗ ಖಾತೆಯ ರಾಜ್ಯ ಸಚಿವರಾಗಿ ಆಯ್ಕೆಯಾಗಿರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷ ಆಗಿದೆ. ಯಾಕೆ ಅಂತ ಅಂದ್ರೆ ಮೇಡಮ್ನವ್ರಿಗೆ ನಮ್ಮ ಕರ್ನಾಟಕದ ನಿವೃತ್ತ ನೌಕರರ ಭಾವನೆ ಏನು ಅಂತ ಗೊತ್ತಾಗುತ್ತೆ. ಇವತ್ತು ಸೇರಿರ್ತಕ್ಕಂಥ ಈ ನೂರಾರು ಜನ ನೌಕರರ ಒಂದು ಚಿತ್ರಗಳನ್ನ ನಾವು ಮಾನ್ಯ ಸಚಿವರಿಗೆ ಮುಂದೆ ತೋರಿಸಿ ಪ್ರದರ್ಶನ ಮಾಡಿ ನಮ್ಮ ಕಷ್ಟ ಏನು ಅಂತ ನಾವು ಒಂದು ಮನವರಿಕೆ ಮಾಡಿಕೊಡ್ತೇವೆ. ಜೊತೆಗೆ ಇಷ್ಟೊಂದು ಸಂಖ್ಯೆಯಲ್ಲಿ, ಅಪಾರ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನನಗೆ ನೋಡಿ, ಯಾಕೆ ಅಂತ ಅಂದ್ರೆ ನಾವು ಹಸಿವಿನಿಂದ ಬಳಲ್ತಾ ಇದ್ದೀವಿ, ಸಂಕಷ್ಟಗಳಿಂದ ಬಳಲ್ತಾ ಇದ್ದೀವಿ, ನಮಗೆ ನೆಮ್ಮದಿ ಇಲ್ಲ. ನಿವೃತ್ತ ನೌಕರರ ಜೀವನ ನೆಮ್ಮದಿಯಾಗಿರುತ್ತೆ ಅಂತಕ್ಕಂಥ ಭಾವನೆ ಇತ್ತು. ಆದ್ರೆ ಈಗ ನೋಡೋದ್ರಲ್ಲಿ ನಿವೃತ್ತರ ನೌಕರರ ಜೀವನ ಸಂಕಷ್ಟಗಳಿಗೆ ಸಿಕ್ಕಿದೆ. ಯಾಕೆ ಅಂತ ಅಂದ್ರೆ ಸರ್ಕಾರದ ಧೋರಣೆಯಿಂದಾಗಿ ನಾವು ಇವತ್ತರೆಗೂ ಕೂಡ ನಮ್ಮ ಪೆನ್ಷನ್ ಪಡೆಯಕ್ಕಾಗ್ತಾ ಇಲ್ಲ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನವೆಂಬರ್ ನಾಲ್ಕನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿನಲ್ಲಿ ಕೊಟ್ಟಿರ್ತಕ್ಕಂಥ ತೀರ್ಪು ಇನ್ನೂ ಕೂಡ ಹಾಗೆ ಬಿದ್ದಿದೆ. ತೀರ್ಪಿನ ಬಗ್ಗೆ ಯಾವ ಕ್ರಮಕ್ಕೂ ಕೂಡ ಪಿ ಎಫ್ ಅಧಿಕಾರಿಗಳಾಗ್ಲಿ ಕೇಂದ್ರ ಸರ್ಕಾರವಾಗಲಿ ಇವತ್ತಿನವರೆಗೂ ತಗೊಂಡಿಲ್ಲ. ಯಾಕೆ ತಗೊಂಡಿಲ್ಲ? ನಾವು ಏನ್ ನಿವೃತ್ತರು, ಏನ್ ನಾವೇನು ನಾವು ಏನ್ ಏನ್ ಮಾಡಿದ್ದೇವೆ? ನಾವು ಈ ದೇಶಕ್ಕಾಗಿ ದುಡಿದಿದ್ದೇವೆ, ನಾವು ನಮ್ಮ ಸಮರ್ಪಣಾ ಮನೋಭಾವದಿಂದ ನಾವು ದೇಶಕ್ಕಾಗಿ ಸಮರ್ಪಿಸಿದ್ದೇವೆ. ಆದ್ರೂ ಕೂಡ ಒಂದ್ ಇಪ್ಪತ್ತೆರಡು ತಿಂಗಳಾಯ್ತು. ಇಪ್ಪತ್ತೆರಡು ತಿಂಗಳಿಂದ ಈ ಅಧಿಕಾರಿಗಳು ಏನಿದ್ದಾರೆ ಉದ್ದೇಶಪೂರ್ವಕವಾಗಿ ಡಿಲೇ ಮಾಡ್ತಾ ಇದ್ದಾರೆ. ಇವರ ಉದ್ದೇಶ ಏನು ಅಂತ ಅಂದ್ರೆ, ಎಷ್ಟು ಡಿಲೇ ಮಾಡ್ತೀವಿ ಅಷ್ಟು ಜನ ಸತ್ತು ಹೋಗ್ಲಿ, ಅಷ್ಟು ಜನ ಮರಣ ಹೊಂದ್ಲಿ, ನೌಕರರ ಸಂಖ್ಯೆ ಕಡಿಮೆ ಆಗ್ಲಿ, ನೌಕರರು ಕಡಿಮೆ ಆದಷ್ಟು ನಮ್ಗೆ ನೆಮ್ಮದಿ ಆಗುತ್ತೆ. ಆ ಉದ್ದೇಶದಿಂದ ಈ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಡಿಲೇ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತು ಇವತ್ತಿನ ಒಂದು ಸಭೆಯಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವೇನಾದ್ರೂ ಇನ್ನು ಒಂದು ವಾರದೊಳಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಹೆಚ್ಚುವರಿ ಪಿಂಚಣಿ ಕೊಡ್ತಕ್ಕಂಥ ತೀರ್ಪನ್ನು ಅನುಷ್ಠಾನಗೊಳಿಸಿಲ್ಲ ಅಂತ ಅಂದ್ರೆ ನಾವು ಉಪವಾಸ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡ್ತೀವಿ. ಶ್ರೀ ರಮಾಕಾಂತ್ ನೇತೃತ್ವದಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತೀವಿ. ಸ್ನೇಹಿತರೆ, ನೀವು ಯಾರು ಕೂಡ ಅಂಜಬೇಕಾಗಿಲ್ಲ. ಯಾಕೆ ಅಂತ ಅಂದ್ರೆ ನ್ಯಾಯಾಲಯದ ತೀರ್ಪು ನಮ್ಮ ಪರವಾಗಿದೆ. ನ್ಯಾಯಾಲಯ ನಮ್ಮ ಅಹವಾಲನ್ನ ಎತ್ತಿ ಹಿಡಿದಿದೆ. ನ್ಯಾಯಾಲಯದ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ನ್ಯಾಯಾಲಯದ ತೀರ್ಪು ಕನ್ನಡಿ ತರ ಇದೆ. ಕನ್ನಡಿನಲ್ಲಿ ನಾವು ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ನಮ್ಮ ಮುಖ ಕಾಣುತ್ತೆ. ಆ ರೀತಿಯಾಗಿ ತೀರ್ಪನ್ನ ಬರೆದಿದ್ರು ಕೂಡ ಆರು ತಿಂಗಳೊಳಗೆ ಇಂಪ್ಲಿಮೆಂಟ್ ಮಾಡಿ ಅಂತ ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಕೊಟ್ಟಿದ್ರು ಕೂಡ ಆರು ತಿಂಗಳಲ್ಲ, ಒಂದು ಇಪ್ಪತ್ತೆರಡು ತಿಂಗಳು ಮಾಡಿದ್ದಾರೆ. ಇಪ್ಪತ್ತೆರಡು ತಿಂಗಳು ಯಾಕೆ ಡಿಲೇ ಮಾಡಿದ್ದಾರೆ? ಇವರ ಉದ್ದೇಶ ಏನು ಅಂತ ಇಲ್ಲೇ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಇವರ ಉದ್ದೇಶ ಏನು ಅಂತ ಅಂದ್ರೆ ಪಿಂಚಣಿ ಕೊಡಬಾರ್ದು, ಪಿಂಚಣಿ ಕೊಡೋ ಡಿಲೇ ಮಾಡಿದಷ್ಟು ನಮಗೆ ಸಂಖ್ಯೆ ಕಡಿಮೆ ಆಗುತ್ತೆ, ಆ ಉದ್ದೇಶದಿಂದ ಇದನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರ ಕೆಳಗಿರ್ತಕ್ಕಂಥ ನಾವು ನಿವೃತ್ತ ನೌಕರರು ಆರ್ ಸಿ ಗುಪ್ತಾ ಪ್ರಕರಣ ಇಂಪ್ಲಿಮೆಂಟ್ ಮಾಡಿ ಅಂತ ಕೇಳ್ತಾ ಇದ್ದೇವೆ. ಆರ್ ಸಿ ಗುಪ್ತಾ ಪ್ರಕರಣ ಚಾಲ್ತಿಯಲ್ಲಿದೆ. ಆರ್ ಸಿ ಗುಪ್ತಾ ಪ್ರಕರಣ ಕೂಡ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಸ್ನೇಹಿತರೆ, ಆರ್ ಸಿ ಗುಪ್ತಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಜುಲೈ ಹದಿನಾರನೇ ತಾರೀಕು ಬರ್ತಾ ಇದೆ. ಆರ್ ಸಿ ಗುಪ್ತಾ ಪಿತಾಮಹ ಇನ್ನೂ ಬದುಕಿದ್ದಾನೆ, ಅವನು ಅವನು ಇನ್ನೂ ಹೋರಾಟ ಮಾಡ್ತಾ ಇದ್ದಾನೆ. ಆ ಆರ್ ಸಿ ಗುಪ್ತಾ ಪ್ರಕರಣದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸರಿಯಾದ ತಕ್ಕ ಶಾಸ್ತಿನ ಈ ಅಧಿಕಾರಿಗಳಿಗೆ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ನಾನು ಈ ತುಂಬಿ ಸಭೆಯಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ ನ್ಯಾಯಾಲಯ ಕೈಕಟ್ಟಿ ಕುತ್ಕೊಳ್ಳಲ್ಲ, ನ್ಯಾಯ ನಮಗೆ ಸಿಕ್ಕೇ ಸಿಕ್ಕುತ್ತೆ, ನ್ಯಾಯ ನಮ್ಗೆ ಸರ್ವೋಚ್ಚ ನ್ಯಾಯಾಲಯ ನಮ್ಗೆ ನ್ಯಾಯ ನೀಡೇ ನೀಡುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಗೆ ಇನ್ನೂ ಹೇಳ್ಬೇಕು ಅಂತ ಅಂದ್ರೆ ಮುಂದಿನ ತಿಂಗಳು ಜುಲೈ ಇಪ್ಪತ್ತನೇ ತಾರೀಕಿಂದ ಬಜೆಟ್ ಅಧಿವೇಶನ ಶುರು ಆಗ್ತಾ ಇದೆ. ಬಜೆಟ್ ಅಧಿವೇಶನದಲ್ಲಿ ನಿವೃತ್ತ ನೌಕರರಿಗೆ ಸಂಬಂಧಪಟ್ಟ ಮಸೂದೆನ ಕೈಗೊಳ್ಬೇಕು ಅವರು. ನಿವೃತ್ತ ನೌಕರರ ಭಾವನೆಗೆ ಸಂಬಂಧಪಟ್ಟಂತೆ ಕನಿಷ್ಠ ಪಿಂಚಣಿ ಏಳು ಸಾವಿರದ ಐನೂರನ್ನ ಆ ಒಂದು ಬಿಲ್ಲನ್ನ ಮಂಡಿಸಬೇಕು. ಮಂಡಿಸಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಒಂದು ವೇಳೆ ಅವರು ಯಾಕೆಂತ ಅಂದ್ರೆ ನಾವು ಈಗ ಒಂದು ವಾರ ಕಳೆದ ಮೇಲೆ ಹೊಸದಾಗಿ ಆಯ್ಕೆಯಾಗಿರ್ತಕ್ಕಂಥ ಪ್ರತಿಯೊಬ್ಬ ಎಂ ಪಿಗಳನ್ನು ಭೇಟಿ ಮಾಡ್ತೀವಿ, ಪ್ರತಿಯೊಬ್ಬ ಎಂ ಪಿಗಳಿಗೂ ಮನವಿ ಕೊಡ್ತೀವಿ, ಎಂ ಪಿಗಳಿಗೆ ಮನವಿ ಮಾಡಿ ಮನವರಿಕೆ ಮಾಡಿಕೊಡ್ತೀವಿ. ನಮ್ಮ ಹೋರಾಟ ಇಷ್ಟು ವರ್ಷ ದಶಕದಿಂದ ನಡೀತಾ ಇದೆ. ಹತ್ತು ವರ್ಷ ಆದ್ರೂ ಒಂದು ಸಮಸ್ಯೆನ ಬಗೆಹರಿಸಕ್ಕಾಗಲ್ಲ ಅಂತ ಅಂದ್ರೆ ಏನಿದು ವ್ಯವಸ್ಥೆ ಅನ್ನೋದು ಆ ನಿಜವಾಗುವೆ ಅತ್ಯಂತ ದುಃಖನೀಯ, ಅತ್ಯಂತ ದುಃಖಕರವಾದ ಸಂಗತಿ ಇದು. ಇಷ್ಟು ವರ್ಷ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರಿಂದ ಈ ರೀತಿ ಹೋರಾಟ ಮಾಡ್ತಕ್ಕಂಥದ್ದು ನಿವೃತ್ತ ನೌಕರರು ನಿಜವಾಗೂ ಈ ಒಂದು ಅಧಿಕಾರಿಗಳಿಗೆ ಒಂದು ರೀತಿಯಾದ ಇದಾಗಬೇಕು. ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಿ, ಮುಂದಿನ ತಿಂಗಳು ಸಿ ಬಿ ಟಿ ಸಭೆ ಇದೆ. ಸಿ ಬಿ ಟಿ ಸಭೆ ಅತ್ಯಂತ ಮಹತ್ವವಾದ ಸಭೆ. ಸಿ ಬಿ ಟಿ ಸಭೆಯಲ್ಲಿ ಮಾಂಡವೀಯ ಮಾಂಡವೀಯ ಏನು minister for labour and employment ಇದ್ದಾರೆ, ಅವರು ನಮ್ಮ ಮನವಿನ ಕನ್ಸಿಡರ್ ಮಾಡಬೇಕು. ಮಿನಿಮಮ್ ಪೆನ್ಷನ್ ಏಳು ಸಾವಿರದ ಐನೂರು ಕೊಡಬೇಕು. ಈ ಎಲ್ಲ ಅಂಶಗಳ ಬಗ್ಗೆ ನಾವು ಮುಂದಿನ ಕ್ರಮ ಕೈಗೊಳ್ತಾ ಇದ್ದೇವೆ. ಜೊತೆಗೆ ಮುಂದಿನ ತಿಂಗಳು ಶ್ರೀ ರಮಾಕಾಂತ್ ಸ್ವಾಮಿಯವರು ಮತ್ತೆ ಹಲವಾರು ಮುಖಂಡರು ನಾವು ಡೆಲ್ಲಿನಲ್ಲಿ ಮಾನ್ಯ ಸಚಿವರು ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕೂಡ ಭೇಟಿ ಮಾಡ್ತಾ ಇದ್ದೀವಿ. ನವದೆಹಲಿಗೆ ಹೋಗಿ ಮನವ ನಮ್ಮ ಮನವಿ ಪತ್ರನ ಅವರಿಗೆ ಸಮರ್ಪಿಸಿ ನಮ್ಮ ಕಷ್ಟ ಸುಖ ನಮ್ಮ ಏನಿದೆ ಅದನ್ನೆಲ್ಲವನ್ನು ಕೂಡ ಅವರಿಗೆ ನಾವು ತಿಳಿಸ್ಕೊಡ್ತೇವೆ. ಸ್ನೇಹಿತರೆ, ತಾವು ಯಾರು ಕೂಡ ಹೆದರಬಾರ್ದು. ತಾವೆಲ್ಲರೂ ಕೂಡ ಯಾಕೆ ಅಂತಂದ್ರೆ ಇವತ್ತಿನ ಏನು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮ ಇದೆ, ಪ್ರತಿಭಟನಾ ಕಾರ್ಯಕ್ರಮದ ಕೊನೆಯಲ್ಲಿ ನಾವು ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಮನವಿನ ಇಬ್ಬರು ಸಚಿವರಿಗೂ ಕೂಡ ಉಲ್ಲೇಖ ಮಾಡಿದ್ದೇವೆ, ಶೋಭಾ ಕರಂದ್ಲಾಜೆ ಮತ್ತು ಮಾಂಡವೀಯ, ಈ ಇಬ್ಬರು ಸಚಿವರಿಗೂ ನಮ್ಮ ಎಲ್ಲ ಕಷ್ಟಗಳನ್ನ ಹೇಳಿದ್ದೇವೆ, ನಮ್ಮ ಹೋರಾಟದ ದಾರಿಯನ್ನು ಸಹ ವಿವರಿಸಿದ್ದೇವೆ. ನಮ್ಮ ಏನು ನಾವು ಇನ್ನು ಹೆಚ್ಚು ದಿವಸ ನಾವು ಯಾಕೆಂದ್ರೆ ಈ ಹೋರಾಟನ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ, ಯಾಕೆಂದ್ರೆ ನಮಗೂ ಸಾಕಷ್ಟು ವಯಸ್ಸಾಗಿದೆ, ನಾವು ಈ ಹೋರಾಟನ ಮುಂದುವರ್ಸೋದು ತುಂಬಾ ಕಷ್ಟ ಇದೆ. ಈ ಎಲ್ಲ ಅಂಶಗಳನ್ನು ಕೂಡ ನಾವು ಉಲ್ಲೇಖ ಮಾಡಿದ್ದೀವಿ. ನಮಗೆ ಕನಿಷ್ಠ ಪಿಂಚಣಿನ ಕೊಡಬೇಕು, ಜೊತೆಗೆ ಹೈಯರ್ ಪೆನ್ಷನ್ನ ಕೂಡಲೇ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಈ ಎರಡೂ ಅಂಶಗಳನ್ನು ಕೂಡ ನಾವು ಪ್ರತ್ಯೇಕವಾಗಿ ನಮ್ಮ ಮನವಿನಲ್ಲಿ ಬರೆದಿದ್ದೇವೆ. ಆ ಮನವಿ ಪತ್ರನ ಈ ಅಧಿಕಾರಿಗಳಿಗೆ ನೀಡಿದ ನಂತರ ತಮಗೆ ಕಳಿಸ್ಕೊಡ್ತೀವಿ, ನೀವು ಕೂಡ ಓದಿ. ನಮ್ಮ ಏನು ಈ ಪ್ರತಿಭಟನಾ ಕಾರ್ಯಕ್ರಮದ ಇವತ್ತಿನ ಸಂಪೂರ್ಣ ಚಿತ್ರಣನ ನಾವು ಪತ್ರಿಕಾ ಪ್ರಕಟಣೆಯಲ್ಲಿ ಪ್ರಕಟಿಸ್ತೀವಿ. ಎಲ್ಲ ದೇಶಾದ್ಯಂತ ಸುದ್ದಿ ಆಗಬೇಕು. ನಿವೃತ್ತ ನೌಕರರಿಗೆ ಅಧಿಕಾರಿಗಳು ಮಾಡಿರ್ತಕ್ಕಂಥ ದ್ರೋಹ ಎಲ್ರಿಗೂ ಗೊತ್ತಾಗಬೇಕು. ಇವತ್ತು ಈ ಒಂದು ಆ ರಿಚ್ಮಂಡ್ ಸರ್ಕಲ್ ರೋಡ್ ನಲ್ಲಿ ಹೋಗ್ತಕ್ಕಂಥ ಎಲ್ಲ ಒಂದು ನಾಗರಿಕರು ನೋಡ್ತಾ ಇದ್ದಾರೆ, ನಿವೃತ್ತ ನೌಕರರು ಏನ್ ಇಷ್ಟೊಂದು ಜನ ಸೇರಿದಾರಲ್ಲ, ಇವ್ರಿಗೆ ಏನ್ ಅನ್ಯಾಯ ಮಾಡಿದ್ದಾರೆ, ನಾವೇನು ನಮ್ಗೆ ನಮ್ಗೆ ಈ ಅಧಿಕಾರಿಗಳು ಮಾಡಿರ್ತಕ್ಕಂಥ ದ್ರೋಹ ಏನು ಅನ್ನೋದು ಅವ್ರಿಗೂ ಕೂಡ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ತಾವ್ಯಾರು ಕೂಡ ಅಂಜಬಾರ್ದು. ನಮ್ಮ ಪ್ರತಿಭಟನಾ ಕಾರ್ಯಕ್ರಮ, ನಮ್ಮ ಮಂತ್ಲಿ ಮೀಟಿಂಗು, ನಮ್ಮ ಎಲ್ಲ ಒಂದು ಇದಕ್ಕೆ ತಾವು ಭಾಗವಹಿಸಬೇಕು. ನಾವು ಇಷ್ಟರಲ್ಲೇ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೇವೆ. ಬೃಹತ್ ಪ್ರತಿಭಟನೆಗೆ ಅಸಂಖ್ಯಾತ ನಿವೃತ್ತರು ಬರಬೇಕು. ಯಾಕೆ ಅಂತಂದ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡ್ತಕ್ಕಂಥ ಪ್ರತಿಭಟನೆ ಏನಿದೆ ಅದು ದೇಶಾದ್ಯಂತ ಸುದ್ದಿ ಆಗ್ಬೇಕು, ನಮ್ಗೆ ನ್ಯಾಯ ಸಿಕ್ಬೇಕು, ನಮ್ಗೆ ಹೈಯರ್ ಪೆನ್ಷನ್ ಬರಬೇಕು, ಮಿನಿಮಮ್ ಹೈಯರ್ ಪೆನ್ಷನ್ ಎರಡೂ ಬರಬೇಕು. ಈ ದೃಷ್ಟಿಯಿಂದ ನಾವು ಇಷ್ಟರಲ್ಲೇ ನಾವು ಮುಂದಿನ ಕ್ರಮ ಕೈಗೊಳ್ತಾ ಇದ್ದೇವೆ. ಸ್ನೇಹಿತರೆ, ತಾವು ಇಷ್ಟೊಂದು ಸಂಖ್ಯೆಯಲ್ಲಿ ಇವತ್ತಿನ ಒಂದು ಪ್ರತಿಭಟನಾ ಸಭೆಗೆ ಆಗಮಿಸಿ ನಮ್ಮ ಈ ಒಂದು ಇದನ್ನ ತಾವು ಭಾಗವಹಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ ಸ್ನೇಹಿತರೆ.